ಶಶಿ ಬಂದ್ಬಿಟ್ಟು ನನ್ನ ಆಪ್ತ. ಲಾಸ್ಟ್ ಒಂದು 10 ವರ್ಷದಿಂದ ಅವನು ನನ್ನ ಫ್ರೆಂಡ್ಸು. ಅವನು ಕಳೆದ ಲಾಸ್ಟ್ ವರ್ಷ ಅವನು ಒಂದು ವರ್ಷದ ಹಿಂದ್ಗಡೆ ಅವ್ನು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದ ನೈಟ್ ಟೈಮಲ್ಲಿ. ಡೇ ಟೈಮಲ್ಲಿ ಬಂದ್ಬಿಟ್ಟು ಅವನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ವರ್ಕ್ ಕೂಡ ಮಾಡ್ತಾಯಿದ್ದ. ಆ ಟೈಮಲ್ಲಿ ಆನ್ಲೈನ್ ಜೂಜ್ಗೆ ಒಳಪಟ್ಟು ಒಂದು 18 ಲಕ್ಷದವರೆಗೂ ಸೋತಿದ್ದಾನೆ. ಅದರಲ್ಲಿ 19.5 ಕೋಟಿವರೆಗೂ ದುಡ್ಡು ಕೂಡ ಗೆದ್ದಿದ್ದಾನೆ. ಅದ್ರ ಸಲುವಾಗಿ 5-6 ತಿಂಗಳಿಂದ SP office ಮತ್ತು ಸ್ಟೇಷನು ಎಲ್ಲ ಕಡೆ ಅಲ್ದಿದ್ದಾನೆ. ಎಲ್ಲ ನ್ಯೂಸ್ ರಿಪೋರ್ಟ್ಗೆಲ್ಲ ಕನೆಕ್ಟ್ ಮಾಡಿದ್ದಾನೆ. ಎಲ್ಲ ಹೈಕೋರ್ಟ್ಗೆಲ್ಲ ಲೆಟರ್ ಕೂಡ ಬರೆದಿದ್ದಾನೆ. ಅದಕ್ಕೆಲ್ಲ ಪ್ರೂಫ್ ಕೂಡ ಇದೆ. ಏನೇ ಮಾಡಿದ್ರೂ ಯಾರ ಕಡೆಯಿಂದನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಕಳೆದ 4 ತಿಂಗಳು ಆದ ನಂತರ ಇಲ್ಲಿ ವಿದ್ಯಾನಗರ ಸ್ಟೇಷನಲ್ಲಿ FIR ಮಾಡಿರೋದು. ಅಲ್ಲಿವರೆಗೂ ಸುಮ್ಮನೆ ಅವ್ನಿಗೆ ಹೇಳೋದು, ರೀಸನ್ ಏನೋ ಕೊಟ್ಟು ಕಳಿಸೋದು, ಆ ಥರ ಮಾಡಿದ್ದಾರೆ. ಯಾರೂ ಸ್ಪಂದನೆ ನೀಡಿಲ್ಲ. ಯಾರಿಗೆ ಕೇಳೋಕೆ ಹೋದ್ರೂ ಫಸ್ಟು ನಿನಗೆ ಒಳಗಡೆ ಹಾಕ್ತೀವಿ, ಅದಾದಮೇಲೆ ಅವ್ರಿಗೆ ಕಂಪ್ಲೇಂಟ್ ತೊಗೋತೀವಿ, ಆ ಥರ ಎಲ್ಲ ಎದುರಿಸಿದ್ದಾರೆ. ಆದರೂ ಇವನು ಎದುರಿಲ್ಲ. ಏನೇ ಆದ್ರೂ ನಾನು ಇದರಿಂದ ಇದು ಮಾಡಬೇಕು ಅಂತ ಓಡಾಡಿದ್ದಾನೆ. ಯಾರೂ ಸ್ಪಂದನೆ ನೀಡದ ಕಾರಣ ಮನನೊಂದು ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅವನು.
ಅವನು ರೀಸೆಂಟಾಗಿ ಒಂದು ವರ್ಷದ ಹಿಂದೆ ಆನ್ಲೈನ್ ಗೇಮಿಂಗಲ್ಲಿ ಜಾಲತಾಣದಲ್ಲಿ ಸಿಕ್ಕಾಕೊಂಡಿದ್ದ. ಒಂದು ವರ್ಷದಿಂದ ಒಂದು 6 ತಿಂಗಳ ಕೆಳಗಡೆಯಿಂದ ಅವ್ನು ತುಂಬ ಅಮೌಂಟ್ನ ಲಾಸ್ ಮಾಡ್ಕೊಂಡಿದ್ದ. ಒಂದು 18 ಲಕ್ಷದವರೆಗೂ ಲಾಸ್ ಮಾಡ್ಕೊಂಡಿದ್ದ. ಅದೇ ರೀತಿ ಅವನು ಅದೇ ಜಾಲತಾಣದಿಂದ 19 ಕೋಟಿನ ದುಡ್ಡನ್ನ ಸಂಪಾದನೆನೂ ಮಾಡಿದ್ದ. ಬಟ್ ಆ ವೆಬ್ಸೈಟ್ನವ್ರು ಅವ್ನಿಗೆ ಮೋಸ ಮಾಡಿಬಿಟ್ರು. ಅವನು ಈಗ 18 ಲಕ್ಷ ಲಾಸಲ್ಲಿದ್ದಾನಲ್ಲ, ಆ ಲಾಸ್ ಅಮೌಂಟ್ನ ಅವನಿಂದ ಯಾರೂ ಕಟ್ಕೊಡೋಕ್ಕಾಗ್ತಿಲ್ಲ. ಹಂಗಾಗಿ ಅವನು ಚಿಂತೆ ಗುರಿಯಾಗಿ ಸೂಸೈಡ್ ಮಾಡ್ಕೊಂಡಾನೆ.